ಚೆನ್ನಾಗಿದ್ಯಾ ಮಕ್ಳೇ? ಆಮೇಲೆ ಪ್ರಾಣೇಶ್ ಅವರು ಒಂದು ಡೈಲಾಗ್ ಹೇಳ್ತಾರೆ. ಇದು ಶಾಲೆ ಕಥೆನ. ಪ್ರಾಣೇಶ್ ಅವರು ಒಂದು ಡೈಲಾಗ್ ಹೇಳ್ತಾರೆ. ಏನಪ್ಪಾ ಅಂದ್ರೆ, ಹಿಂಗೆ ಮ್ಯಾಥ್ಸ್ ಟೀಚರ್ ಫಸ್ಟ್ನೇ ಕೇಳ್ತಾರಂತೆ. ಹಿಂಗೆ ಮ್ಯಾಥ್ಸ್ ಟೀಚರ್, ಒಂದ್ ಲೆಕ್ಕ ಕೊಡ್ತೀನಿ, ಉತ್ತರ ಕೊಡಿ. ಒಂದ್ ಕುರಿಗೆ ಹತ್ತು ರೂಪಾಯಿ, ನೂರು ಕುರಿಗೆ ಎಷ್ಟಾಯ್ತು ಅಂತ.
ಒಂದ್ ಸಾವಿರ.
Very good, very good. ಎಲ್ಲರೂ ಬರೀತಾರ ಮಕ್ಳೇ, ನಿಮ್ ತರ ಬುದ್ಧಿವಂತರೆಲ್ಲರೂ ಬರೀತಾರ ಸಾವಿರ ಸಾವಿರ ಅಂತ. ಅದು ನನ್ನಂಗಿದ್ದನೋಪ ಬರೆಯಲ್ಲಂತೆ. ಎಲ್ಲ ಮೇಷ್ಟ್ರು ಕೇಳ್ತಾರಂತೆ, ನೀನ್ ಯಾಕ ಲೆಕ್ಕ ತಪ್ಪಿದ್ದೆ ಸಾರು ಅಂತಾರಂತೆ. ಏನ್ ಲೆಕ್ಕ ತಪ್ಪಿದ್ದೆ? ಎಲ್ಲ ಸಾವಿರ ಸಾವಿರ ಅಂತ ಬರ್ದು ಲೆಕ್ಕ ಹೆಂಗ್ ತಪ್ಪು? ಅಲ್ಲ ಸರ್, ಒಂದ್ ಕೆಜಿ ಮಟನಿಗೆ ಆರ್ನೂರು ಏಳ್ನೂರು ರೂಪಾಯಿ ಇದೆ, ಒಂದ್ ಕುರಿ ನಿಮ್ಮ ಅಪ್ಪನ ಹತ್ತು ರೂಪಾಯಿ ಕೊಡ್ತಾರೆ.
ಅಂಕಲ್ ಮಲಗಿದ್ದಾನೆ.
ಅಲ್ಲ, ನೀವು ಚಪ್ಪಾಳೆ ಹೊಡ್ತಿ ಎಬ್ಬಿಸ್ತೆ.
ನಾನ್ ಚಪ್ಪಾಳೆ ಅದಕ್ಕೆ ಹೊಡಿತಿದ್ದೀನಿ.
ಬಿಡ, ಮಲಗ್ಲಿ ಮಲಗ್ಲಿ ಮಲಗ್ಲಿ
So there is a bug on your there is a bug on your leg. There is a bug on your leg.
ಮಲಗ್ಲಿ ಮಲಗ್ಲಿ.